ಪಂದ್ಯ ಗೆಲ್ಲಿಸಿಕೊಟ್ಟ ಮೇಲೆ ಬಿಕ್ಕಿ ಬಿಕ್ಕಿ ಅತ್ತರು ರೋಹಿತ್ ಶರ್ಮಾ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಮ್ಯಾಚ್ ಇತ್ತು. ಈ ಮ್ಯಾಚಲ್ಲಿ ರೋಹಿತ್ ಶರ್ಮಾ ಅವರು 91 ರನ್ಗಳನ್ನು ಸಿಡಿಸ್ತಾರೆ ಅಂತ ಹೇಳ್ಬೋದು. 91 ರನ್ ಸಿಡಿಸಿದಾಗ ಮಿಚೆಲ್ ಸ್ಟಾರ್ಕ್ ಅವರು ಬೋಲ್ಡ್ ಮಾಡ್ತಾರೆ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ಕೇವಲ 36 ಬಾಲ್ಗಳಲ್ಲಿ ತುಂಬ ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಆಸ್ಟ್ರೇಲಿಯಾ ಬೌಲರ್ಸ್ಗಳು ಕಮಿನ್ಸ್, ಪ್ಯಾಟ್, ಮಿಚೆಲ್ ಸ್ಟಾರ್ಕ್ ಮತ್ತು ಹೇಜಲ್ವುಡ್ ಇವ್ರು ಮೂರು ಜನದ ಮೇಲೂ ಕೂಡ ದಂಡಯಾತ್ರೆ ಮಾಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಬ್ಯಾಟಿಂಗ್ನ ಆಡಿದ್ರು ರೋಹಿತ್ ಶರ್ಮಾ. ಅದು ಮಿಚೆಲ್ ಸ್ಟಾರ್ಕ್ ಅವರ ಎರಡನೇ ಸ್ಪೆಲ್ಲಲ್ಲಿ 28 ರನ್ಗಳನ್ನು ಸಿಡಿಸ್ತಾರೆ ಅಂತ ಹೇಳ್ಬೋದು. ಬರೀ 6 4 6 4 ಹೊಡೆದ್ರು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಆ ಟೈಮಲ್ಲಿ ವಿರಾಟ್ ಕೊಹ್ಲಿ ಅವರು ಹಿಂದಿನ ಓವರ್ ಹೇಜಲ್ವುಡ್ಡಿಗೆ ಔಟ್ ಆಗಿದ್ದರು. ಆ ಕಾರಣಕ್ಕೋಸ್ಕರ ಪ್ರೆಷರಲ್ಲಿ ಇರ್ತಾರೆ. ರೋಹಿತ್ ಶರ್ಮಾ ಅವರು ಔಟ್ ಆಗ್ಬೋದು ಅನ್ನೋ ಕಾಯ್ತಿದ್ರು ಕೆಲವರು ಅಭಿಮಾನಿಗಳು, ಆಸ್ಟ್ರೇಲಿಯಾ ಅಭಿಮಾನಿಗಳು. ಆದರೆ ನಿನ್ನೆ ಅದಾಗಿಲ್ಲ. ರೋಹಿತ್ ಶರ್ಮಾ ಅವರು ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದಲ್ಲದೆ ಮ್ಯಾನ್ ಆಫ್ the match ಕೂಡ ಆದರು. ಏನಪ್ಪ ಹೇಳಿದ್ರು ಅಂದರೆ ಪ್ರೆಸ್ ಕಾನ್ಫರೆನ್ಸಲ್ಲಿ, ನಮ್ಮ ಪ್ಲೇಯರ್ಸ್ಗಳು ಸಖತ್ತಾಗಿ ಆಡ್ತಾ ಇದ್ದಾರೆ, ಆದರೆ ವಿರಾಟ್ ಕೊಹ್ಲಿ ಅವರು ಕೂಡ ಸಖತ್ತಾಗಿ ಆಡ್ತಿದ್ದಾರೆ. ಅವರು ಅಗ್ರೆಸಿವ್ ಆಗಿ ಆಡೋಕ್ಕೆ ಹೋಗ್ತಿದ್ದಾರೆ, ಔಟ್ ಆಗ್ತಾಯಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಕೆಲವೊಮ್ಮೆ ಅಗ್ರೆಸಿವ್ ಆಗಿ ಆಡಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾರೆ. ನಾನು ನನ್ನ ಪಂದ್ಯನ ಕರೆಕ್ಟಾಗಿ ಆಡಿದ್ದೀನಿ, ಇನ್ನು ಮುಂದೆ ಕೂಡ ಇದೇ ಥರ ಆಡಿ ICC T20 world ಕಪ್ನ ಈ ಎಡಿಷನ್ನ ನಾವು ಗೆಲ್ಲಿಸ್ಕೊಡ್ತೀವಿ ಅನ್ನೋದನ್ನ ರೋಹಿತ್ ಶರ್ಮಾ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಹೇಳಿರೋ ಬಗ್ಗೆ ನಿಮಗೆ ಅನಿಸುತ್ತೆ? ಯಾಕಂದರೆ ರೋಹಿತ್ ಶರ್ಮಾ ಅವರು ನಿನ್ನೆ 8 ಸಿಕ್ಸರ್ 7 ಫೋರ್ಗಳನ್ನು ಸಿಡಿಸಿದ್ರು, ಮ್ಯಾಚ್ನ ಗೆಲುವಿಗೆ ಕಾರಣವಾದರು ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.